Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ನಮಗೆ ಭೀಷ್ಮ ಏಕಾದಶಿ ಬಂದಿದೆ. ಯಾವಾಗಲೂ ಶನಿವಾರ ದಿನಗಳಲ್ಲಿ ಏಕಾದಶಿ ಬಂದಾಗ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತಿನ್ನುವ ಆಹಾರ, ಮಾಡುವ ಪದ್ಧತಿ ಎರಡೂ ಕೂಡ ನಮಗೆ ಕಷ್ಟ ಕೊಡುವಂಥದ್ದು ಹಾಗೂ ಸುಖವನ್ನು ಕೊಡುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ನಾವು ಮಾಡುವ ಅಡಿಗೆಯಲ್ಲಿ ಕೂಡ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕು. ಈ ದಿನ ನೀವು ಏನು ತಿನ್ನಬೇಕು, ತಿನ್ನಬಾರ್ದು, ಇದು ಕೂಡ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಐಶ್ವರ್ಯಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ ಸ್ನೇಹಿತರೆ. ನೀವು ಅಂದ್ಕೊಳ್ಬಹುದು ನಾವು ತಿನ್ನುವ ಆಹಾರದಲ್ಲಿ ನಾವು ಏನು ಕಳ್ಕೊಳ್ತೀವಿ ಅಂತಂದ್ಬಿಟ್ಟು, ಆದರೆ ಆರೋಗ್ಯ ಕೂಡ ಕಳ್ಕೊಳ್ತೀವಿ. ನಾವು ಈ ರೀತಿಯ ಪದಾರ್ಥಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಅಥವಾ ಮಾಡೋದ್ರಿಂದ ಕೂಡ ದಾರಿದ್ರ್ಯ ಅನ್ನೋದು ಹಾಗೆ ಜಾಸ್ತಿ ಆಗುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದನ್ನು ಈ ದಿನ ತಿಳ್ಕೊಳ್ಳಿ. ಮತ್ತು ಬರುವಂಥ ಏಕಾದಶಿಗಳನ್ನು ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆ ಅನ್ನೋದು ಇರೋದ್ರಿಂದ ಶನಿವಾರ ನಾವು ಶ್ರೀಮನ್ನಾರಾಯಣನನ್ನು ಆರಾಧಿಸುವ ದಿನ ಏಕಾದಶಿ ಬಂದಿದೆ. ನಮಗೆ ಪ್ರಥಮವಾಗಿ ಸಹಸ್ರನಾಮವನ್ನು ಕೊಟ್ಟಂಥ ಭೀಷ್ಮ ಏಕಾದಶಿ ಅಂದರೆ ಭೀಷ್ಮರು ಅವರು ಪಿತಾಮಹರು ಎಲ್ರಿಗೂ ಕೂಡ. ಅದಕ್ಕೋಸ್ಕರ ಸಾಧ್ಯ ಆದರೆ ಈ ದಿನಗಳಲ್ಲಿ ಆ ತಂದೆಗೆ ತರ್ಪಣ ಬಿಡೋದು ತುಂಬ ಒಳ್ಳೆಯದು. ನಾವು ನಮ್ಮ ಫ್ಯಾಮ್ಲಿಯಲ್ಲಿ ಯಾರು ಮರಣ ಹೊಂದಿರ್ತಾರೆ ಅಂದರೆ ಹಿರಿಯರು, ಅವ್ರಿಗೆ ತರ್ಪಣ ಕೊಡ್ತಾ ಇರ್ತೀವಲ್ವ, ಆ ಥರ ನಮ್ಮ ಮನೆಯ ಸದಸ್ಯರು ಅಂತ ಕೂಡ ಭೀಷ್ಮರನ್ನು ಎಲ್ಲರೂ ಅಂದ್ಕೊಳ್ಳೋದ್ರಿಂದ ಆ ತಂದೆಗೂ ಕೂಡ ನಾವು ಸಲ್ಲಿಸಬೇಕಾದಂಥ ಎಲ್ಲ ಒಂದು ರೆಸ್ಪೆಕ್ಟ್ ಅಂತ ಏನು ಹೇಳ್ತೀವಿ, ಆ ರೀತಿ ಮಾಡೋದ್ರಿಂದ ನಮಗೆ ದೇವರ ಅನುಗ್ರಹ ಬೇಗ ಸಿಗುವಂಥದ್ದಾಗುತ್ತೆ. ತಪ್ಪದೆ ನೋಡಿ. ನೀವು ಈ ದಿನ ದೇವಸ್ಥಾನಕ್ಕೆ ಹೋಗಿದ್ರೆ ಅಲ್ಲಿ ತುಳಸಿ ಅನ್ನೋದು ಸ್ವಲ್ಪನಾದರೂ ಕೊಟ್ಟೇ ಕೊಡ್ತಾರೆ. ಅದನ್ನು ತಗೊಂಡು ಬಂದು ಎರಡು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇರುವಂಥ ಸಾಲ, ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ತೀರಿಸುವಷ್ಟು ಶಕ್ತಿ ಈ ತುಳಸಿಗೆ ಇದೆ. ಅದು ಏಕಾದಶಿಯ ದಿನ ತಂದುಕೊಳ್ಳುವಂಥ ತುಳಸಿಗೆ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಪಕ್ಕಕ್ಕೆ ಎತ್ತಿಟ್ಕೊಂಡು ಬಿಟ್ಟಿದ್ದೆ ಸ್ವಲ್ಪ ಅರಿಶಿಣದ ನೀರು, ಅಂದರೆ ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ನೀರು ತುಂಬಿಸ್ಕೊಂಡು ಒಂದು ಅರ್ಧ ಸ್ಪೂನು ನೀವು ಅರಿಶಿಣವನ್ನು ಹಾಕಿಬಿಟ್ಟು ದೇವಸ್ಥಾನದಿಂದ ತಂದಿರುವಂಥ ತುಳಸಿ ದಳಗಳನ್ನು ಅದರಲ್ಲಿ ಹಾಕಿಬಿಟ್ಟು ಏನು ಮಾಡಬೇಕು, ನಿಮ್ಮ ಮನೆ ಸುತ್ತ ನೀವು ಸುತ್ತಬೇಕು ಸ್ನೇಹಿತರೆ. ಮನೆಯ ಒಳಗಡೆನೆ ಹಾಲು, ಕಿಚನ್ನು, ಈ ರೀತಿ ನೀವು ಅಡುಗೆ ಮನೆ ಇದನ್ನೆಲ್ಲನೂ ನೋಡಿಸ್ಬಿಟ್ಟಿದ್ದೆ ಗ್ಲಾಸಲ್ಲಿ ಸ್ವಲ್ಪನೇ ತಗೊಂಡಿದ್ದೆ. ಮನೆಯ ಗೋಡೆಗಳಿಗೆ ಪ್ರೋಕ್ಷಣೆ ಮಾಡಿ, ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಅಲಕ್ಷ್ಮಿಯನ್ನು ಓಡಿಸುವ ಶಕ್ತಿ ಈ ನೀರಿಗೆ ಇದೆ. ತುಳಸಿ ದಳಗಳನ್ನು ಹಾಕಿದ ಮೇಲೆ ಈ ಥರ ಒಂದು ಪರಿಹಾರ ಮಾಡಿಕೊಂಡು ಇನ್ನು ಸ್ವಲ್ಪ ದಳಗಳನ್ನು ನೀವು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಅದನ್ನು ಕೂಡ ನಾನು ಯಾವ ಥರ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದು ತಿಳಿಸ್ತೀನಿ. ಶನಿವಾರ ಏಕಾದಶಿ ಕೂಡಿ ಬಂದಿರೋದ್ರಿಂದ ಬದನೆಕಾಯಿಯನ್ನು ನಾವು ಅಡುಗೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಐಶ್ವರ್ಯವನ್ನು ತಂದುಕೊಡುವಂಥ ಒಂದು ವಸ್ತು ಅಂತಲೇ ಹೇಳ್ಬಹುದು. ಇನ್ನು ಏನು ತಿನ್ನಬಾರ್ದು ಅಂದರೆ ಕುಂಬಳಕಾಯಿ ಹಾಗೂ ಸೋರೆಕಾಯಿಯನ್ನು ನಾವು ಈ ದಿನಗಳಲ್ಲಿ ತಿನ್ನಬಾರ್ದು ಸ್ನೇಹಿತರೆ. ಒಂದು ಆರೋಗ್ಯಕ್ಕೂ ಅಷ್ಟೇ, ನಮ್ಮ ಬೆಳವಣಿಗೆಗೂ ಕೂಡ ತುಂಬ ಕುಂಠಿತವಾಗುತ್ತೆ, ಇದು ಹಾನಿಕಾರಕ ಅಂತ ಹೇಳ್ತೀವಿ. ಗೊತ್ತೋ ಗೊತ್ತಿಲ್ಲದೋ ನೀವೇನಾದರೂ ಇಷ್ಟುವರೆಗೂ ತಿಂತಾ ಇದ್ದರೆ ಇದನ್ನು ನೀವು ಅವಾಯ್ಡ್ ಮಾಡಿಬಿಡಿ ಇನ್ಮೇಲೆ ಏಕಾದಶಿ ದಿನಗಳಲ್ಲಿ. ಬದನೆಕಾಯಿಯನ್ನು ಮನೆಗೆ ಈ ದಿನ ಕೊಂಡ್ಕೊಂಡು ಬರಬಾರ್ದು, ಆದರೆ ನಿಮ್ಮ ಮನೆಯಲ್ಲೇ ಇದ್ದರೆ ನೀವು ಆರಾಮಾಗಿ ಮಾಡಿಕೊಳ್ಬಹುದು. ಈ ಒಂದು ಶಕ್ತಿದಾಯಕವಾದ ಮತ್ತೊಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಶ್ರೀಮನ್ನಾರಾಯಣ ಲಕ್ಷ್ಮೀ ಸಮೇತ ನಾವು ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ಮೊದಲನೆಯದಾಗಿ ಸುಗಂಧಭರಿತವಾದ ವಸ್ತುಗಳಿಗೆ ತುಂಬ ಪ್ರಾಧಾನ್ಯವನ್ನು ಕೊಡ್ತೀವಿ. ತಾಮ್ರದ ಚೊಂಬಲ್ಲಿ ನೀರು ಇಟ್ಕೊಂಡು ನಾವು ಪೂಜೆ ಈ ರೀತಿಯ ರೆಮಿಡಿ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಲಕ್ಷ್ಮೀ ದೇವಿಯ ಅನುಗ್ರಹ ಬೇಗ ಸಿಗುತ್ತೆ. ಅದಕ್ಕೋಸ್ಕರ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಳ್ಳಿ. ನೋಡಿ, ಧನಿಯಾ ಅದರ ಪುಡಿ ಗೊತ್ತಿರುತ್ತೆ ನಿಮ್ಮೆಲ್ರಿಗೂ ಕೂಡ. ಧನಿಯಾ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕಂದ್ರೆ ನೀವು ಧನಿಯವನ್ನು ಕೊಂಡ್ಕೊಂಡು ಬನ್ನಿ, ಅಥವಾ ಧನಿಯದಿಂದ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಬೇಗ ಹಣಕಾಸಿನ ಕಷ್ಟಗಳನ್ನು ತೀರಿಸುವ ಶಕ್ತಿ ಈ ವಸ್ತುಗೆ ಇದೆ. ಧನಿಯಾ ಪುಡಿ ಸ್ವಲ್ಪ ಹಾಕಿಬಿಟ್ಟು ಅರಿಶಿಣ ಒಂದು ಅರ್ಧ ಸ್ಪೂನ್ ಹಾಕಬೇಕು. ಹಾಗೆ ಸಕ್ಕರೆ, ಇಲ್ಲಿ ಶುಗರ್ ತೋರಿಸ್ತಾ ಇದ್ದೀನಿ, ಶುಗರ್ ಕ್ಯೂಬ್ಸ್ ತೋರಿಸಿದ್ದೀನಿ. ಇದನ್ನು ನೀವು ಕ್ಯೂಬ್ಸ್ ಇದ್ದರೂ ಹಾಕಬಹುದು ಅಥವಾ ಸಕ್ಕರೆ ಕೂಡ ಹಾಕಬಹುದು. ಇಷ್ಟು ವಸ್ತುಗಳನ್ನು ಹಾಕಿಬಿಟ್ಟು ನೀವು ಕೈಯಲ್ಲಿಟ್ಕೊಂಡು, ಅಂದರೆ ನೀವು ದೇವ್ರ ಮನೆಯಲ್ಲಿ ಏನಾದರೂ ಪೂಜೆ ಮಾಡುವಾಗ ಈ ದೇವಸ್ಥಾನದಿಂದ ತಂದಿರುವಂಥ ತುಳಸಿ ದಳಗಳನ್ನು ಅದರಲ್ಲಿ ಕೂಡ ಸ್ವಲ್ಪ ಹಾಕಿ ಸ್ನೇಹಿತರೆ. ಏನು ಒಂದೊಂದು ಹಾಕಿದ್ರೂ ಸಾಕಾಗುತ್ತೆ. ಒಂದು ಅರಿಶಿಣದ ಪರಿಹಾರಕ್ಕೆ ತಗೊಳ್ಳಿ, ಇನ್ನೊಂದು ಈ ಪರಿಹಾರಕ್ಕೆ ತಗೊಂಡು ಒಂದೋ ಎರಡೋ ಹಾಕಿಬಿಟ್ಟು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನೀವು ನಿಮಗಿರುವ ಏನೇ ಕಷ್ಟಗಳಿದ್ರೂ ಕೂಡ ಅದನ್ನು ನೀವು ಒಂದು ಸಾರಿ ಹೇಳ್ಕೊಳ್ತಾ ಏಕಾದಶಿಯ ದಿನ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ತಪ್ಪದೇ ನಮ್ಮ ಸಮಸ್ಯೆಗಳ ಬಗ್ಗೆ ಆ ತಂದೆಗೆ ಗೊತ್ತಿರುತ್ತೆ, ಬೇಗ ನಿವಾರಣೆ ಮಾಡುವಂಥದ್ದು. ಅದಾದ ಮೇಲೆ ನೀವೇನು ಮಾಡಬೇಕು ಅಂದರೆ ಸೀದಾ ನಿಮ್ಮ ದೇವ್ರ ಮನೆಯಲ್ಲೇ ನೀವು ಒಂದು ಮೂಲೆಯಲ್ಲಿ ಇಡಿ. ಅಂದರೆ ನಿಮಗೆ ಈಶಾನ್ಯ ಮೂಲೆ, ದೇವ್ರ ಮನೆಯಲ್ಲೇ ಈಶಾನ್ಯ ಒಂದು ಡೈರೆಕ್ಷನ್ ಯಾವ ಕಡೆ ಇರುತ್ತೋ ಆ ಕಡೆ ಇಟ್ಬಿಡಿ. ಪೂರ್ತಿಯಾಗಿ 24 ಗಂಟೆಗಳ ಕಾಲಾವಕಾಶ ಅದು ಮನೆಯಲ್ಲೇ ಇರಬೇಕು. ಅದಕ್ಕೆ ನೆಗೆಟಿವ್ ಶಕ್ತಿಯನ್ನು ಎಲ್ಲ ಎಳ್ಕೊಂಡು ನಮ್ಮ ಮನೆಯಲ್ಲಿ ಪಾಸಿಟಿವ್ ಆಗಿ ಸಕಾರಾತ್ಮಕವಾದಂಥ ಎಲ್ಲ ವಿಚಾರಗಳು ಬರೋದಕ್ಕೂ ಕೂಡ, ವಾತಾವರಣ ಸೃಷ್ಟಿಯಾಗೋದಕ್ಕೂ ಕೂಡ ಈ ನೀರು ಸಹಾಯ ಮಾಡುತ್ತೆ. ಇದನ್ನು ಮಾಡಿಕೊಂಡು ಅದಾದ ಮೇಲೆ ನೀವು 24 ಗಂಟೆ ಆದಮೇಲೆ ಯಾವುದಾದ್ರೂ ಗಿಡಗಳ ಬುಡದಲ್ಲಿ ಹಾಕಿ, ಇಷ್ಟೇ. ಇದನ್ನು ಮತ್ತೊಂದು ಸಾಲಗಳು ನಮಗೆ ತುಂಬ ಇದೆ, ಒಡವೆಗಳು ಗಿರ್ವಿ ಇಟ್ಬಿಟ್ಟಿದ್ದೀವಿ, ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥವರು ಅಲ್ಲಿಂದ ನೀವು ತಂದಿರುವ ತುಳಸಿ ದಳಗಳನ್ನು ಸ್ವಲ್ಪ ಒಂದೋ ಎರಡೋ ಎಷ್ಟಿರುತ್ತೋ ಅಷ್ಟು ನೀವು ಒಂದು ಬಟ್ಟೆನಲ್ಲಿ ಹಾಕಿ. ಅಂದರೆ ಒಂದು ಕೆಂಪು ಬಟ್ಟೆ ಇದ್ದರೆ ಬಹಳ ಒಳ್ಳೆಯದು. ಅದನ್ನು ಅದರ ಒಳಗಡೆ ಹಾಕಿಬಿಟ್ಟು ನಿಮ್ಮ ದೇವ್ರ ಮನೆಯಲ್ಲಿ ನೀವು ಅಕ್ಷತೆ ಇಟ್ಕೊಂಡಿರ್ತೀರಲ್ವ, ಆ ಅಕ್ಷತೆನ ಸ್ವಲ್ಪ ಹಾಕಿ ವಿಷ್ಣು ಸ್ವಾಮಿ ಲಕ್ಷ್ಮೀ ದೇವರನ್ನು ಇಬ್ಬರನ್ನು ನೀವು ಕೇಳ್ಕೊಳ್ಬೇಕು. ಆಮೇಲೆ ಇದರಲ್ಲಿ 1 ರೂಪಾಯಿ ಕಾಯಿನನ್ನು ಹಾಕಬೇಕು. ಈ ಮೂರು ವಸ್ತುಗಳನ್ನು ಹಾಕಿ ದಯವಿಟ್ಟು ಪಚ್ಚ ಕರ್ಪೂರವನ್ನು ತಂದಿಟ್ಕೊಳ್ಳಿ. ಯಾವಾಗಲೂ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಪಚ್ಚ ಕರ್ಪೂರಕ್ಕೆ ತುಂಬ ಮುಖ್ಯವಾದಂಥ ಎಲ್ಲ ಶಕ್ತಿಗಳು ಅಡಗಿರೋದ್ರಿಂದ ಅದು ಬೇಗ ನಿವಾರಣೆ ಮಾಡುತ್ತೆ ನಮ್ಮ ಕಷ್ಟಗಳನ್ನು. ಸ್ವಲ್ಪ ಪಚ್ಚ ಕರ್ಪೂರ ಅದರಲ್ಲಿ ಹಾಕಿ ಇದನ್ನು ಹಾಕ್ಬಿಟ್ಟಿದ್ದೆ. ನೀವೇನು ಮಾಡಬೇಕು ಅಂದರೆ ಇದನ್ನು ಗಂಟು ಕಟ್ಬಿಡಿ. ಕಟ್ಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಮುಂದೆ, ಅಂದರೆ ವಿಷ್ಣು ಸ್ವಾಮಿ ಇಬ್ಬರು ಜೊತೆಯಲ್ಲಿದ್ದರೆ ಆ ಫೋಟೋ ಮುಂದೆ ಇಡಬಹುದು, ಅಥವಾ ನಿಮಗೆ ಬರೀ ಕೃಷ್ಣ ಸ್ವಾಮಿ ಫೋಟೋ ಇದ್ರೂ ಇಡಬಹುದು, ಅಥವಾ ರಾಮಸ್ವಾಮಿಯ ಫೋಟೋ ಇದ್ದರೂ ಇಡಬಹುದು. ಇಲ್ಲ ಅಂದರೆ ಲಕ್ಷ್ಮೀದೇವಿಯ ಫೋಟೋ ಮುಂದೆ ನೋಡಿ, ಈ ಫೋಟೋಗಳ ಮುಂದೆ ನೀವು ಇಡಬೇಕಾಗುತ್ತೆ. ಈ ಗಂಟನ್ನು ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ನೀವು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ. ಒಡವೆಗಳು ಬೇಗ ಬಿಡಿಸ್ಕೊಳ್ಬೇಕು, ಸಾಲ ಬೇಗ ತೀರಬೇಕು ಅಂತ ಕೇಳಿಕೊಂಡು ಆಮೇಲೆ ಬರುವ ಏಕಾದಶಿಗೆ ನೀವು ಅದನ್ನು ಬದಲಾವಣೆ ಮಾಡ್ಕೊಳ್ಬಹುದು. ಅಲ್ಲಿವರೆಗೂ ಅದು ಹಾಗೇ ಇರಲಿ. ಈ ರೀತಿಯ ಪರಿಹಾರಗಳು ಯಾವುದು ನಿಮಗೆ ಸಾಧ್ಯ ಆಗುತ್ತೋ ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.